ಸಮಸ್ತರಿಗೂ ನಮಸ್ಕಾರ. ದೇವಿಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತ. ನಾನು ಶ್ರೀದೇವಿ. ಹೇಗಿದ್ದೀರಿ? ಎಲ್ಲೂ ಚೆನ್ನಾಗಿದ್ದೀರಲ್ಲ? ಸೊ ಒಳ್ಳೆ ಅಡುಗೆಗಳು ಮಾಡ್ಕೊಂಡು ತಿನ್ನೋಕ್ಕೋಸ್ಕರ ನಾನು ಇನ್ನಷ್ಟು ಪ್ರಯತ್ನಗಳನ್ನು ಮಾಡ್ತಾ ಇದ್ದೀನಿ. ನೀವೆಲ್ಲ ಒಳ್ಳೆ ಅಡುಗೆ ಕಲ್ತ್ಕೊಳ್ಳಿ ಅಂತ. ನೋಡಿ, ಸಾಂಬಾರು ಸಾಂಬಾರು ಪ್ರತಿದಿನ ಮಾಡಬೇಕು ಅಂತಂದರೆ ತುಂಬಾ ರೇಜಿಗೆ ಅಂತಾರೆ. ಅಂದರೆ ರುಬ್ಬ ಹಾಕೋದು ಎಲ್ಲ ಮಾಡಿದ್ರೆ ಅದೆಲ್ಲ ಇಲ್ಲದೆ ಹಾಗೆ ಮಾಡ್ಬೋದು ಅಂದರೆ ಖಂಡಿತ ಮಾಡ್ಬೋದು. ಮೆಣಸಿನ ಪುಡಿ ಬೇಕಾಗತ್ತೆ. ಈ ಒಂದು ಮೆಣಸಿನ ಪುಡಿಯನ್ನು ನೀವು ಮಾಡಿಟ್ಕೊಂಡ್ರೆ ಖಂಡಿತ ನೀವು ಒಳ್ಳೆಯ ಸಾಂಬಾರು ಮಾಡಬಹುದು, ಬ್ರಾಹ್ಮಣರ ಶೈಲಿಯಲ್ಲಿ ಮಾಡಬಹುದಾ ಅಂತ ಮೆಣಸಿನ ಪುಡಿಯನ್ನು ನಾನು ನಿಮಗೆ ಇವತ್ತು ಹೇಳ್ಕೊಡ್ತಾ ಇದ್ದೀನಿ. ಬಹಳ ಬಹಳ ಚೆನ್ನಾಗಿರುತ್ತೆ. ಸುಮಾರು ಒಂದು ಕೆ ಜಿಗೆ ಮಾಡೋಷ್ಟು ನಾನು ಹೇಳ್ಕೊಡ್ತಾ ಇದ್ದೀನಿ. ಸೊ ಇದು ಮಾಡಿಟ್ಕೊಂಡ್ರೆ ನಿಮಗೆ ಸುಮಾರು ಒಂದು ಮೂರಿಂದ ನಾಲ್ಕು ತಿಂಗಳ ಉಪಯೋಗಿಸ್ಬೋದು. ಅದು ನಿಮ್ಮ ಮನೆಯ ಜನರ ಮತ್ತು ಅಳತೆಯ ಮೇಲೆ ಹೋಗುತ್ತೆ. ಸೊ ಹಾಗಾಗಿ ಕಲಿಯೋಣ ಬನ್ನಿ ಇವತ್ತು ಒಂದು ಒಳ್ಳೆಯ ಮೆಣಸಿನ ಪುಡಿ ಮಾಡೋದು ಹೇಗೆ ಅಂತ, ಹಾಗೆ ದೀರ್ಘಕಾಲ ಇಡಬಹುದಾ ಅಂತ ಮೆಣಸಿನ ಪುಡಿ. ಪದಾರ್ಥಗಳು ಏನೇನು ಬೇಕಾಗುತ್ತೆ ಅಂತ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ. ಗುಂಟೂರು ಮೆಣಸಿನ್ಕಾಯಿ ನಿಮಗೆ ಕಾಲು ಕೆ ಜಿ ಬೇಕಾಗುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಕಾಲು ಕೆ ಜಿ, ಎರಡೂ ಸಮ ಸಮ. ಖಾರ ಒಂದು ಸ್ವಲ್ಪ ಜಾಸ್ತಿ ಬೇಕಂದರೆ ಒಂದು ನೂರು ಗ್ರಾಮಷ್ಟು ಖಾರದ ಮೆಣಸಿನ್ಕಾಯನ್ನು ಹಾಕ್ಕೊಳ್ಳಿ. ಅದಾದ ನಂತರ ಜೀರಿಗೆ ನೂರು ಗ್ರಾಮ್ ಬೇಕಾಗತ್ತೆ. ಹಾಗೆಯೇ ಮೆಂತ್ಯ ಐವತ್ತು ಗ್ರಾಮಷ್ಟು ಸಾಕಾಗತ್ತೆ. ಇನ್ನು ಮೆಣಸು ನಾನಿಲ್ಲಿ ನೂರು ಗ್ರಾಮ್ ತೊಗೊಂಡಿದ್ದೀನಿ, ಸ್ವಲ್ಪ ನಮಗೆ ಖಾರ ಬೇಕು ಅಂತ, ಇಲ್ಲಾಂದರೆ ಎಪ್ಪತ್ತೈದು ಗ್ರಾಮ್ ಹಾಕ್ಕೊಳ್ಳಿ. ಹಾಗೆ ಸಾಸಿವೆ ನೂರು ಗ್ರಾಮ್ ಬೇಕಾಗತ್ತೆ. ಅದಾದ ನಂತರ ಉದ್ದಿನಬೇಳೆ ಐವತ್ತು ಗ್ರಾಮಷ್ಟು, ಹಾಗೆಯೇ ಕಡಲೆಬೇಳೆ ಕೂಡ ಐವತ್ತು ಗ್ರಾಮಷ್ಟು ಬೇಕಾಗತ್ತೆ. ಇದು ಸ್ವಲ್ಪ ಗಟ್ಟಿ ಬರೋದಕ್ಕೆ. ಇನ್ನು ಅರಿಶಿನ ನಿಮಗೆ ಇಪ್ಪತ್ತೈದು ಗ್ರಾಮ್, ಅಂದರೆ ಒಂದು ಐದು ಸ್ಪೂನಷ್ಟು ತೊಗೊಳ್ಳಿ ಸಾಕಾಗತ್ತೆ. ಇಲ್ಲಾಂದರೆ ಕೊಂಬು ಇದ್ದರೆ ಕೊಂಬು ಐದು ಕೊಂಬು ಇಟ್ಕೊಳ್ಳಿ. ಧನಿಯಾ ಅರ್ಧ ಕೆ ಜಿಯಷ್ಟು. ಅದಾದ ನಂತರ ಒಂದು ಕಟ್ ಪೂರ್ತಿ ಕರಿಬೇವು ಬೇಕಾಗತ್ತೆ, ಚೆನ್ನಾಗಿರೋ ಫ್ರೆಶ್ ಕರಿಬೇವು ತೊಗೊಳ್ಳಿ. ಇನ್ನು ಎಣ್ಣೆ ಸ್ವಲ್ಪ ಹುರ್ಕೊಳ್ಳೋಕೆ ಇದಕ್ಕೆ ಬೇಕಾಗುತ್ತೆ. ಆನಂತರ ಹಿಂಗು ಅದು ಕೂಡ ಬೇಕಾಗುತ್ತೆ ಘಮಕ್ಕೆ. ಇವೆಷ್ಟೆಲ್ಲ ತೊಗೊಂಡ ನಂತರ ಒಂದೊಂದನ್ನೇ ಹುರ್ಕೊಳ್ತಾ ಬರೋಣ. ಮೊದಲಿಗೆ ಉದ್ದಿನಬೇಳೆ ಕಡಲೆಬೇಳೆ ಹುರ್ಕೊಂಡ್ಬಿಡೋಣ. ಮೊದಲಿಗೆ ಕಡಲೆಬೇಳೆ ಹಾಕಿದ್ದೀನಿ. ಸ್ವಲ್ಪ ನೀವು ಬಾಣಲೆ ಇಟ್ಟು ಶಾಖ ಬಂದಮೇಲೆ ಕಡಲೆಬೇಳೆ ಹಾಕಿ ನಿಧಾನಕ್ಕೆ ಹುರಿಬೇಕು ನೀವು, ಅದು ಸೀಬಾರ್ದು. ಸೊ ನಿಧಾನಕ್ಕೆ ಹುರ್ಕೊಂಡು ಸ್ವಲ್ಪ ಕೆಂಪಗೆ ಆಗಿದ ತಕ್ಷಣ ನಿಮ್ಗೆ ಗೊತ್ತಾಗತ್ತಲ್ಲ, ಇದು ಚೆನ್ನಾಗಿ ಹುರ್ತಾ ಆಗಿರಬೇಕು. ಹಸಿ ಇದ್ದರೆ ಮತ್ತೆ ವಾಸನೆ ಬರುತ್ತೆ. ಸೊ ಹುರ್ತಾ ಆದ ನಂತರ ಅದನ್ನು ತೆಗೆದು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ನಂತರ ಉದ್ದಿನಬೇಳೆ ಇದು ಕೂಡ ಅಷ್ಟೇ ಕೆಂಪಗೆ ಸಂಪಿಗೆ ಬಣ್ಣ ಬರಬೇಕು, ಅಷ್ಟರವರೆಗೂ ನೀವು ಹುರ್ಕೊಳ್ಳಿ. ನಿಧಾನ ಉರಿಯಲ್ಲಿ ಎಲ್ಲವೂ ಹುರಿಬೇಕು. ಆತ್ರಕ್ಕೆ ಖಂಡಿತ ಅಡುಗೆ ಆಗೋದಿಲ್ಲ. ಅದರಲ್ಲೂ ಈ ಥರ ಮೆಣಸಿನ ಪುಡಿ ಎಲ್ಲ ತುಂಬ ಪೇಷನ್ಸಿಂದ ಹುರಿಬೇಕಾಗತ್ತೆ. ಸಂಪಿಗೆ ಬಣ್ಣ ಬರೋವರೆಗೂ ಇದನ್ನು ಹುರ್ಕೊಳ್ಳಿ. ಹಾಗೆ ಕೆಂಪಗಾಗಿದ ತಕ್ಷಣ ಇದನ್ನು ತೆಗೆದು ಪದೇ ಅದೇ ಪಾತ್ರೆಗೆ ಒಂದೇ ಪಾತ್ರೆಗೆ ಬಗ್ಗಿಸ್ಕೊಳ್ಳಿ. ಎಲ್ಲ ಅದೊಂದು ದೊಡ್ಡ ಪಾತ್ರೆಯಲ್ಲಿ ಇದನ್ನೆಲ್ಲ ಹಾಕ್ಕೊಳ್ಳಿ. ಯಾಕಂದರೆ ನೀವು ಹುರಿತಾ ಹುರಿತಾ ಬಿಸಿ ಇರೋದೆಲ್ಲ ಆರಬೇಕಾಗತ್ತೆ. ನಂತರದಲ್ಲಿ ಮೆಣಸು ಮೆಣಸನ್ನು ನಾನು ನಿಮಗೆ ಹೇಳಿದಾಗೆ ನಾನಿಲ್ಲಿ ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ, ನೀವು ಬೇಕಾದ್ರೆ ಕಡಿಮೆ, ಅಂದರೆ ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ, ನೀವು ಎಪ್ಪತ್ತೈದು ಗ್ರಾಮಷ್ಟು ತೊಗೊಳ್ಳಿ ಬೇಕಾಗುತ್ತೆ. ಸೊ ಇದನ್ನು ಚೆನ್ನಾಗಿ ಹುರ್ಕೊಳ್ಳಿ. ಹುರ್ಕೊಂಡು ಇದು ಪಟಪಟ ಅನ್ನಬೇಕು. ಪಟಪಟ ಅಂದರೆ ಮಾತ್ರ ಇದು ಹುರ್ತಾ ಆಗಿದೆ ಅಂತ ಅರ್ಥ. ಸೊ ಹಾಗಾಗಿ ನಿಧಾನಕ್ಕೆ ಹುರಿತಾ ಹೋಗಿ ಸ್ವಲ್ಪ ಸಮಯದ ನಂತರ ಪಟಪಟ ಅನ್ನೋಕ್ಕೆ ಶುರುವಾಗುತ್ತೆ. ಸೊ ಈಗ ನೋಡಿ, ಈಗ ಆಗಿದೆ, ಮೆಣಸು ಸಂಪೂರ್ಣವಾಗಿ ಆಗಿದೆ. ಇದನ್ನು ಕೂಡ ನಾವು ಅದೇ ಪಾತ್ರೆಗೆ ವರ್ಗಾಯಿಸ್ಕೊಳ್ಳೋಣ. ಎಲ್ಲವೂ ಕೂಡ ಒಂದೇ ಒಂದು ಅಗಲವಾದ ಪಾತ್ರೆಗೆ ಹಾಕ್ಕೊಂಡ್ಬಿಡಿ ಎಲ್ಲನೂ.
ಮೆಂತ್ಯ ಮೆಂತ್ಯವನ್ನು ನಾವು ಈಗ ಹುರ್ಕೊಳ್ಳೋಣ. ಮೆಂತ್ಯ ಕೂಡ ಅಷ್ಟೇ ಸಂಪಿಗೆ ಬಣ್ಣ ಬರಬೇಕು, ಅದನ್ನು ಕೂಡ ನಿಧಾನಕ್ಕೆ ಹುರಿತಾ ಹೋಗಿ. ಇದು ಕೂಡ ಸ್ವಲ್ಪ ಟೈಮ್ ತೊಗೊಳತ್ತೆ, ಸ್ವಲ್ಪ ಗಟ್ಟಿ ಪದಾರ್ಥ ಆದ್ದರಿಂದ ಟೈಮ್ ತೊಗೊಳತ್ತೆ. ಸೊ ನಿಧಾನದಲ್ಲಿ ಹುರಿತಾ ಹೋಗಿ ಕೆಂಪು ಬಣ್ಣ ಆಗಿದ ತಕ್ಷಣ ಇದನ್ನು ತೆಗೆದು ಅದೇ ಪಾತ್ರೆಗೆ ವರ್ಗಾಯಿಸ್ಬಿಡಿ. ಸೊ ಈಗ ಮೆಂತ್ಯ ಆಗಿದೆ. ಮೆಂತ್ಯ ಆದ ನಂತರ ನೀವೀಗ ಜೀರಿಗೆ ಜೀರಿಗೆ ಒಂದು ನೂರು ಗ್ರಾಮ್ ಹಾಕಿ, ಜೀರಿಗೆ ಟೇಸ್ಟ್ ಕೊಡುತ್ತೆ, ಅದಕ್ಕೋಸ್ಕರ ನೂರು ಗ್ರಾಮ್ ಹಾಕಿ ಏನು ತೊಂದರೆ ಇಲ್ಲ. ಸೊ ನೂರು ಗ್ರಾಮ್ ಜೀರಿಗೆಯನ್ನು ಚೆನ್ನಾಗಿ ಹುರ್ಕೋತಾ ಹೋಗಿ. ಜೀರಿಗೆ ಆಗಿದೆ, ಕೆಂಪಗಾಗಿದೆ ನೋಡಿ, ಗೊತ್ತಾಗ್ತಾ ಇದೆಯಲ್ಲ ಬಣ್ಣ. ಸೊ ಇಷ್ಟಾದರೆ ಸಾಕು, ಜೀರಿಗೆ ಕೂಡ ಆಯಿತು. ಜೀರಿಗೆ ಆದ ನಂತರ ಈಗ ನಾವು ಮತ್ತೆ ಈಗ ಉಳಿದ ಹಾಗೆ ಸಾಸಿವೆಯನ್ನು ಚೆನ್ನಾಗಿ ಹುರ್ಕೋಬೇಕು. ನೂರು ಗ್ರಾಮ್ ಸಾಸಿವೆ ತೊಗೊಂಡಿದ್ದೀನಿ, ಇದು ಕೂಡ ಅಷ್ಟೇ ಆಪ್ಷನಲ್ಲು. ನೀವು ಬೇಕಾದ್ರೆ ಐವತ್ತು ಗ್ರಾಮ್ ಸಾಸಿವೆನೇ ಹಾಕ್ಬೋದು. ನೂರು ಗ್ರಾಮ್ ಹಾಕಿದ್ದು ಚೆನ್ನಾಗಿರುತ್ತೆ, ಇಲ್ಲಾಂದರೆ ಎಪ್ಪತ್ತೈದು ಗ್ರಾಮ್ ಆದರೂ ಹಾಕ್ಕೊಳ್ಳಿ. ಇದು ಕೂಡ ಚೆನ್ನಾಗಿ ಹುರ್ಕೋಬೇಕು. ಇದು ಕೂಡ ಪಟ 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 ಅನ್ನೋಕ್ಕೆ ಶುರುವಾಗುತ್ತೆ. ಸೊ ಅದು ಆಗಿದೆ ಅಂತ ಅರ್ಥ. ಸೊ ಇದನ್ನು ನೀವು ಚೆನ್ನಾಗಿ ಹುರ್ಕೊಂಡು ಅದನ್ನು ಕೂಡ ಹಾಕ್ಕೊಳ್ಳಿ. ಈಗ ಇದೆರಡು ಆದ ಇವೆಲ್ಲ ಆದ ನಂತರ ಅರಿಶಿನ ಅರಿಶಿನ ಇಲ್ಲಿ ನಾನು ಐದು ಸ್ಪೂನಷ್ಟು ತೊಗೊಳ್ಳಿ, ಅಂದರೆ ಇಪ್ಪತ್ತೈದು ಗ್ರಾಮ್ ಅಂತ ಹಾಕಿದ್ದೀನಿ, ಇಷ್ಟಕ್ಕೂ ಬೇಕಾಗತ್ತೆ. ಇಲ್ಲ ಅಂತಂದರೆ ನೀವು ಬೇಕಾದ್ರೆ ಐದರಿಂದ ಆರು ಕೊಂಬು ಅರಿಶಿನ, ಕೊಂಬು ಅರಿಶಿನ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಅಥವಾ ಪೌಡ್ರ್ ಬೇಕಾದ್ರೂ ಹಾಕೋಬೋದು. ಅರಿಶಿಣದ ಕೊಂಬು ಸಿಕ್ಕರೆ ಅದನ್ನು ಸ್ವಲ್ಪ ಒಂಥರ ಪುಡಿ ಥರ ಮಾಡಿ ಅದನ್ನು ನೀವು ಹುರ್ಕೋಬೇಕಾಗತ್ತೆ. ಸೊ ಐದರಿಂದ ಆರು ಅರಿಶಿಣದ ಕೊಂಬನ್ನು ಹುರ್ಕೊಂಡು ಅದನ್ನು ಕೂಡ ಅದೇ ಪಾತ್ರೆಗೆ ವರ್ಗಾಯಿಸ್ಕೊಳ್ಳಿ. ಸೊ ಇವೆಲ್ಲ ಪದಾರ್ಥಗಳು ಮಸಾಲೆಗೆ ಬಿದ್ದಿದ್ದರಿಂದ ಅದು ತುಂಬ ಚೆನ್ನಾಗೇ ಇರುತ್ತೆ. ಇನ್ನು ಕರಿಬೇವಿನ ಸೊಪ್ಪು, ಫ್ರೆಶ್ ಕರಿಬೇವಿನ ಸೊಪ್ಪು ಇರಬೇಕು ಯಾವಾಗಲೂ ಕೂಡ. ಸ್ವಲ್ಪ ಬಾಡಿರೋದು ಅಂಥದ್ದೆಲ್ಲ ಹಾಕಬೇಡಿ. ಒಳ್ಳೆಯ ಕರಿಬೇವು ಸೊಪ್ಪು, ಅದು ಎಳೆ ತೊಗೋಬೇಡಿ, ಬಲ್ತಿರಬೇಕು. ಅದನ್ನು ಚೆನ್ನಾಗಿ ನೀವು ನೀರು ತೊಳೆದು ಒಣಗಿಸಿ ಆರಿಸಿರ್ಬೇಕು. ಒಣಗಿಸೋದ್ರೆ ಡ್ರೈ ಮಾಡೋದು ಅಂತಲ್ಲ, ಆದರೆ ನೀರಿನ ಅಂಶ ಇರಬಾರ್ದು. ಅದನ್ನು ನೀವು ಬಾಣಲೆಗೆ ಹಾಕಿ ಚೆನ್ನಾಗಿ ಹುರ್ಕೊಳ್ತಾ ಹೋಗಿ. ಹುರಿಬೇಕು, ತುಂಬ ಟೈಮ್ ತೊಗೊಳತ್ತೆ ಇದು, ಹುರಿಬೇಕಾಗತ್ತೆ. ಸೊ ಅದರಲ್ಲಿರುವಂಥ ತೇವಾಂಶ ಎಲ್ಲ ಹೋಗೋವರೆಗೂ ಹುರಿಬೇಕು. ಆಯಿತು. ಈಗ ನಿಮಗೆ ಟೈಮ್ ತೊಗೊಳ್ಳೋದೇ ಈ ಮೆಣಸಿನ್ಕಾಯಿ ಹುರಿಯೋದು ಮತ್ತು ಧನಿಯಾ ಹುರಿಯೋದು ಸ್ವಲ್ಪ ನಿಧಾನ. ತುಂಬ ಲಾರ್ಜ್ ಕ್ವಾಂಟಿಟಿ ಇರುತ್ತಲ್ಲ, ಅಂದರೆ ನಮ್ಮ ಕಾಲು ಕೆ ಜಿ ಅಂದರೆ ಎಲ್ಲ ಕಾಲು ಕಾಲು ಕೆ ಜಿ ಅಂದರೆ ಸುಮಾರಾಗತ್ತಲ್ಲ. ಸೊ ಒಂದು ಮೂರು ನಾಲ್ಕು ಬ್ಯಾಚ್ ಆಗುತ್ತೆ. ಸೊ ಒಂದೊಂದನ್ನೇ ಒಂದೊಂದನ್ನೇ ಒಂದಿಷ್ಟೇ ಇಷ್ಟು ಚಿಕ್ಕ ಸ್ಪೂನಲ್ಲಿ ಎಣ್ಣೆ ಹಾಕ್ಕೊಂಡು ಹುರಿತಾ ಹೋಗಿ. ಸೊ ಮೂರು ಥರ ಮೆಣಸಿನ್ಕಾಯಿ ನಾನು ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಡ ಅಂದರೆ ಎರಡೇ ಥರ, ಬ್ಯಾಡಗಿ ಮತ್ತು ಗುಂಟೂರು ಸಮ ಸಮ ತೊಗೊಂಬಿಡಿ. ಸೊ ಅದನ್ನು ಹುರ್ಕೋತಾ ಹೋಗಿ, ಸ್ವಲ್ಪ ಎಣ್ಣೆ ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಹುರಿತಾ ಹೋಗಿ. ಬಿಸಿ ಕ ಉರಿ ಕಮ್ಮಿ ಇರಲಿ, ಯಾಕಂದರೆ ಅದು ಕೆಂಪು ಕಪ್ಪಗಾಗ್ಬಿಟ್ರೆ ಚೆನ್ನಾಗಿರಲ್ಲ. ಸೊ ಕೆಂಪಗಿರಬೇಕು. ಹಾಗಂತ ತೀರಾ ಸುಮ್ಮನೆ ಹಾಗೆ ಬೆಚ್ಚಗೆ ಮಾಡಿ ತೆಗಿಬೇಡಿ, ಅದು ಆಗಬೇಕು ಕೂಡ, ಕರೆಕ್ಟಾಗಿ ಆಗಬೇಕು. ಗೊತ್ತಾಗುತ್ತೆ ನಿಮಗೆ ಸೌಂಡು ಅದೆಲ್ಲ ಚೆನ್ನಾಗಿ ಆದಮೇಲೆ ಹುರಿದಾದ್ಮೇಲೆ ತೆಗ್ದಿಡಿ. ಇದೇ ರೀತಿ ಬ್ಯಾಚ್ ವೈಸಲ್ಲಿ ನೀವು ಅಷ್ಟನ್ನು ಹುರ್ಕೋಬೇಕು. ಒಟ್ಟಿಗೆ ಜಾಸ್ತಿ ಹಾಕ್ಕೊಂಡು ಹುರಿಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹುರಿತಾ ಹೋಗಬೇಕು.
ಸೊ ಅದಾಗುತ್ತೆ ಒಂದು ಸುಮಾರು ಐದರಿಂದ ಆರು ಬ್ಯಾಚ್ ಆಗುತ್ತೆ, ಹುರ್ಕೊಳ್ಳಿ. ಸೊ ಮೆಣಸಿನ್ಕಾಯಿ ಹುರಿದಿದ್ದಾಯಿತು. ಈಗ ಧನಿಯಾ ಕೂಡ ಅಷ್ಟೇ, ಧನಿಯಾ ಕೂಡ ಹಾಗೆ ನೀವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರಿಬೇಕು, ನಿಧಾನ ಉರಿಯಲ್ಲಿ ಹುರಿಬೇಕು. ಎಲ್ಲವೂ ಕೂಡ ಡ್ರೈ, ಅದು ಸ್ವಲ್ಪ ಬೇಕಾದರೆ ಒಂದು ಸಣ್ಣ ಚಮಚೆಯಷ್ಟು ಎಣ್ಣೆ ಹಾಕ್ಕೊಳ್ಳಿ, ಆವಾಗ ನಿಮಗೆ ಅದು ಸೀದ ಹಾಗೆ ಆಗೋದಿಲ್ಲ, ಅಷ್ಟೇನಿಲ್ಲ. ಸೊ ನಿಧಾನಕ್ಕೆ ಹುರ್ಕೋತಾ ಹೋಗಿ. ಇದು ಕೂಡ ಅಷ್ಟೇ ಬಣ್ಣ ಬದಲಾಗಬೇಕು, ಸ್ವಲ್ಪ ಬಣ್ಣ ಬದಲಾಗುತ್ತೆ, ಘಮ್ ಅಂತ ಪರಿಮಳ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಎಲ್ಲ ಪದಾರ್ಥಗಳು ಆಗಿರೋದು ಅದರ ಸುವಾಸನೆಯಿಂದಲೇ ಗೊತ್ತಾಗುತ್ತೆ. ಸೊ ನೋಡಿ, ಈಗ ಕಲರ್ ಚೇಂಜ್ ಆಯಿತು, ಚೆನ್ನಾಗಾಗಿದೆ. ಸೊ ಇದು ಆಗಿದೆ. ಸೊ ಈ ರೀತಿ ಎರಡು ಮೂರು ಬ್ಯಾಚ್ ಆಗುತ್ತೆ ನೀವು ತೊಗೊಂಡಿರುವಂಥ ಕಾಲು ಕೆ ಜಿ ಧನಿಯಾ. ಸೊ ನಿಧಾನಕ್ಕೆ ಹುರ್ಕೊಳ್ಳಿ. ದೊಡ್ಡ ಬಾಣಲೆ ಆದರೆ ಒಂದರಲ್ಲೇ ಆಗೋಗುತ್ತೆ. ಸೊ the ಚಿಕ್ಕ ಬಾಣಲೆಲ್ಲಾದರೆ ನಿಮಗೆ ಸ್ವಲ್ಪ ಟೈಮ್ ತೊಗೊಳುತ್ತೆ. ಸೊ ಇದಿಷ್ಟನ್ನು ಆಗಿದ ತಕ್ಷಣ ನಾವೀಗ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ಈಗ ಹಿಂಗನ್ನು ಹಾಕೋಬೇಕಾಗುತ್ತೆ. ಪುಡಿ ಪುಡಿ ಹಿಂಗು ಅಥವಾ ನೀವು ಈ ಗಟ್ಟಿ ಹಿಂಗು ಯಾವುದನ್ನ ತೊಗೋಬೋದು. ಗಟ್ಟಿ ಹಿಂಗೆ ತೊಗೊಂಡಾಗ ಚೂರು ಎಣ್ಣೆ ಹಾಕ್ಕೊಂಡ್ರೆ ಅದರಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳುತ್ತೆ. ಪುಡಿ ಹಿಂಗೆ ಹಿಂಗನ್ನೇನ ತೊಗೊಂಡ್ರೆ ನೀವು ಹಾಗೇನೆ ಹಾಕ್ಕೊಳ್ಳಿ, ಸುಮ್ಮನೆ ಬೆಚ್ಚಗೆ ಮಾಡ್ಕೊಂಡು ಹಾಕಿದ್ರಾಯ್ತು. ಇದು ಜಾಸ್ತಿ ಶಾಖ ಕೊಡೋಕೆ ಹೋಗಬೇಡಿ, ಸೀದೋಗ್ಬಿಡುತ್ತೆ ಪುಡಿ ಹಿಂಗಾದರೆ. ಸೊ ಗಟ್ಟಿ ಹಿಂಗಾದರೆ ಈ ಥರ ನೀ ಚೆನ್ನಾಗಿ ಎಣ್ಣೆಲಿ ಅದಷ್ಟಕ್ಕದೇ ಬಿಟ್ಕೊಳ್ಳುತ್ತೆ, ಸೊ ನಿಮ್ಗೆ ಗೊತ್ತಾಗುತ್ತೆ. ಸೊ ಅದನ್ನು ತೆಗೆದು ನೀವು ಇದಕ್ಕೆ ಯಾವ್ಯಾವುದು ಹುರಿದಿರೋ ಪದಾರ್ಥ, ಆ ಹುರಿದಿರೋ ಪದಾರ್ಥಗಳಿಗೆ ಇದನ್ನು ಕೂಡ ಬೆರೆಸ್ಬಿಡಿ. ಹಿಂಗು ಬೇಕಾಗುತ್ತೆ ಘಮಕ್ಕೆ, ಎಲ್ಲವನ್ನ ಸೇರಿಸಿರ್ತೀವಿ. ಇದಂದರೆ ಇನ್ಸ್ಟೆಂಟ್ ಥರ ಇಷ್ಟೆಲ್ಲ ಆಗಿರುತ್ತೆ. ಉಪ್ಪು ಹುಳಿ ಹಾಕ್ಬಿಟ್ಟು ಇದನ್ನು ಹಾಕಿ ನೀವು ಬೇಳೆ ಬೇಯಿಸಿ ತರಕಾರಿ ಬೇಯಿಸಿ ಹಾಕಿದರೆ ಮುಗೀತು, ಒಂದು ಒಗ್ಗರಣೆ ಕೊಟ್ಟರೆ ಮುಗೀತು, ರೆಡಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದು, ಇದು ಪೌಡ್ರ್ ರೆಡಿ ಇದ್ದರೆ ನಿಮಗೆ ಆರು ತಿಂಗಳವರೆಗೂ ಯೋಚನೆ ಇರೋದಿಲ್ಲ. ಅಂದರೆ ಮನೆಯ ಸದಸ್ಯರನ್ನು ಅವಲಂಬಿಸಿರುತ್ತೆ, ನೀವು ಎಷ್ಟು ಫ್ರೀಕ್ವೆಂಟಾಗಿ ಮಾಡ್ತೀರ ಅದ್ರ ಮೇಲೆ. ನಾರ್ಮಲಿ ಇದು ಆರು ತಿಂಗಳವರೆಗೂ ಕೆಡೋದಿಲ್ಲ, ಏನೂ ಕೆಡೋದಿಲ್ಲ, ವಾಸನೆ ಬರೋದು ಏನೂ ಆಗೋದಿಲ್ಲ. ಆರಾಮಾಗಿ ಒಂದು ಏರ್ ಟೈಟ್ ಕಂಟೈನರಲ್ಲಿ ಮುಚ್ಚಿಟ್ಬಿಡ್ಬೋದು. ದಿನ ಬಳಕೆಗೆ ಸ್ವಲ್ಪ ಸ್ವಲ್ಪ ತೊಗೊಂಡು ಇಟ್ಕೋತಾರಿ, ಅಥವಾ ಒಂದು ಸಪ್ರೇಟ್ ಜಾರಲ್ಲಿ ಇಟ್ಕೊಂಡು ನೀವು ಉಪಯೋಗಿಸ್ಕೋಬೋದು. ಸೊ ತುಂಬ ಚೆನ್ನಾಗಿ ಬಾಳಿಕೆ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಈ ರೀತಿಯಾಗಿ ಎಲ್ಲವನ್ನ ಹುರ್ಕೊಂಡು ಎಲ್ಲ ಆದಮೇಲೆ ಎಲ್ಲವನ್ನು ಕೂಡ ಒಂದೇ ಪಾತ್ರೆಗೆ ಹಾಕ್ತಾ ಹೋಗಿ, ಎಲ್ಲ ಕೂಡ ಒಂದೇ ಪಾತ್ರೆಯಲ್ಲಿರಬೇಕು. ಸೊ ಆರಿದ ನಂತರ ಮನೆಯಲ್ಲಿ ಮಿಕ್ಸಿ ಮಾಡೋದಕ್ಕಿಂತ ಹೆಚ್ಚಾಗಿ ಇದನ್ನು ಮಿಷಿನ್ಗೆ ಹಾಕ್ಸ್ಕೊಂಬನ್ನಿ. ಸೊ ಪೌಡ್ರ್ ನೈಸಾಗಿ ಆಗಲಿ. ಸೊ ನೈಸಾಗಿ ಆದಮೇಲೆ ನೋಡಿ ಈ ಥರ ಕಾಣಿಸುತ್ತೆ ನಿಮಗೆ. ಒಂದು ಕೆ ಜಿಗೆ ಇಷ್ಟು ಪೌಡ್ರು ಆಗಿದೆ. ಇದು ನನಗೆ ಸುಮಾರು ಆರು ತಿಂಗಳ ಕಾಲ ಬರುತ್ತೆ. ತುಂಬ ಅಚ್ಚುಕಟ್ಟಾದಂತಹ ಒಂದು ಪೌಡರ್ ಇದು. ಇದನ್ನು ಮಾಡಿಟ್ಕೊಂಡ್ರೆ ನಿಮಗೆ ಯಾವುದೇ ರುಬ್ಬೋದು ಗಿಬ್ಬೋದು ಏನೂ ಇಲ್ಲ. ಬೇಳೆ ಬೇಯಿಸಿ, ತರಕಾರಿ ಬೇಯಿಸಿ, ಅದಕ್ಕೆ ಕಾಯಿ ತುರಿ ಹಾಕ್ಕೊಂಡು ಹುಣಸೆಹಣ್ಣು ಮತ್ತು ಉಪ್ಪು ಬೆರೆಸಿ ಖಾರ ಹಾಕಿ ಚೆನ್ನಾಗಿ ಕುದಿಸಿ ಒಗ್ಗರಣೆ ಕೊಟ್ಟರೆ ನಿಮ್ಮ ಮನೆಯಲ್ಲಿ ಹುಳಿ ರೆಡಿ. ರೆಸಿಪಿ ಇಷ್ಟ ಆಯ್ತಲ್ವಾ? ನೋಡಿ, ಮಾಡಿ ಟ್ರೈ ಮಾಡಿ ಹೇಳಿ ಹೇಗಿತ್ತು ಅನಿಸ್ತಾ. ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಿವಿ ಮಾತು ಕೇಳಬೇಡ ಬನ್ನಿ. ಏನಪ್ಪ ಅಂದರೆ ಅನ್ನ ಸಾಮಾನ್ಯವಾಗಿ ಉಳಿದೇ ಬಿಡುತ್ತೆ ಮನೇಲಿ, ಸುಮಾರು ಜನ ಮನೇಲಿ. ಅದಕ್ಕೇನಂತೆ ಫ್ರಿಜ್ ಇದೆಲ್ಲ ಇಟ್ಬಿಡ್ತೀವಿ ಅಂತ ಹೇಳ್ತೀರಾ, ಇಲ್ಲಾಂದರೆ ಬೆಳಗ್ಗೆ ತೊಗೊಂಡೋಗಿ ಚೆಲ್ಲಿದ್ರೆ ಆಯಿತು ಅಂತೀರಲ್ಲ. ಸೊ ಹಾಗೆಲ್ಲ ಮಾಡೋ ಅವಶ್ಯಕತೆ ಏನಿಲ್ಲ. ಫ್ರಿಜ್ ಇಲ್ಲದಿದ್ರೂ ಕೂಡ ಚೆನ್ನಾಗಿ ಇಡ್ಬೋದು. ಅದಕ್ಕೆ ನೀವೇನು ಮಾಡಬೇಕು ಅಂತಂದರೆ ಆ ಅನ್ನದ ಎಷ್ಟಿರುತ್ತೋ ಅಷ್ಟ್ರ ಮೇಲ್ಗಡೆ ಅಲ್ಲಿವರೆಗೂ ನೀರು ಹಾಕಿ, ತಣ್ಣೀರು ತಣ್ಣೀರು ಹಾಕಿ ಬಿಟ್ಬಿಡಿ. ನೀವು ಬೆಳಗ್ಗೆ ಯಾವಾಗ ಉಪಯೋಗಿಸ್ತೀರೋ ಒಂದು ಐದು ಹತ್ತು ನಿಮಿಷಕ್ಕಿಂತ ಮುಂಚೆ ಆ ನೀರನ್ನೆಲ್ಲ ಬಗ್ಗಿಸ್ಬಿಟ್ಟು ಸ್ವಲ್ಪ ಒಂದು ಐದು ನಿಮಿಷ ಒಲೆ ಮೇಲೆ ಇಡಿ, ಆ ನೀರೆಲ್ಲ ಹೊರಟೋಗುತ್ತೆ. ಸೊ ಅದು ಫ್ರೆಶ್ ಆಗಿರೋ ಅನ್ನ ಥರ ಆಗುತ್ತೆ. ಇದರಿಂದ ಯಾವುದೇ ರೀತಿಯ ತೊಂದರೆ ಇಲ್ಲ, ತುಂಬ ಚೆನ್ನಾಗಿರುತ್ತೆ. ಸೊ ಟ್ರೈ ಮಾಡಿ ನೋಡಿ. ಫ್ರಿಜ್ ಇಲ್ದಿದ್ರೂ ಕೂಡ ಈ ರೀತಿಯಾಗಿ ಅನ್ನವನ್ನು ಬಳಸಬಹುದು ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಗೆ ಗೊತ್ತಿದೆಯಲ್ಲ, ಹೊಸಬ್ರಾಗಿದ್ದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಳಬ್ರಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮ್ಮ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬರ್ತಾ ಇರೋದ್ರಿಂದ ನಂಗೆ ಇನ್ನಷ್ಟು ಉತ್ಸಾಹ ಬರ್ತಾ ಇದೆ ಮಾಡಲಿಕ್ಕೆ ವಿಡಿಯೋ. ಸೊ ಮತ್ತೆ ಸಿಗೋಣ, ನಮಸ್ಕಾರ.